ನಮ್ಮ ಅಮ್ಮನ ಕೊಡಲ್ಲ.
ಬ್ರೋ, ನಿಮ್ಮ ಅಮ್ಮನ ಮೇಲೆ ಆಣೆ, ಇವೆಲ್ಲ ಇಕ್ಬೇಡ ಬ್ರೋ, ಸರಿ ಇರಲ್ಲ.
ಎಷ್ಟೋ ವರ್ಷದ ಕನಸು ಇದು ನಂಗೆ, ಹಿಂಗೆ ಹೈವೇದಲ್ಲಿ ಗಾಡಿ ಓಡಿಸ್ಬೇಕು ಅಂತ. ನಂಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಹೆಮ್ಮೆ ಇದೆ ಅದು ಸೀರಿಯಸ್ ಆಗಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನಮ್ಮಪ್ಪ ನಮ್ಮನ್ನ ಸ್ಕೂಲಿಗೆ ಡ್ರಾಪ್ ಮಾಡೋದು. ಮೋರಿಗೆ ಬಿಟ್ಬಿಟ್ಟೆ ಒಂದ್ ಎರಡನೇ ದಿವಸಕ್ಕೆ ಅನ್ಸುತ್ತೆ, ಹೋಗಿ ಮೋರಿಗೆ ಬಿಟ್ಟೆ, ಮೂರನೇ ದಿವಸದಿಂದ ಪರ್ಫೆಕ್ಟ್ ಡ್ರೈವರ್ ಆಗ್ಬಿಟ್ಟೆ ಬ್ರಾ.
ಕಲ್ ಬೇರೆ ಹಾಕವ್ರೆ.
ನಾನು ಸಕಲೇಶ್ಪುರಕ್ಕೆ ಹೋಯ್ತವನಿ ಡೊಂಗಿ.
ಓಹೋ, ನಿನ್ ತಲಾನೇ ಹಾಕ್ಬೇಡ ನಮ್ಮ ಮುಸ್ಗನ್ಪುರಕ್ಕ.
ನೆಮ್ಮದಿ ಆಗ್ಬಿಡ್ತೀಯಲ್ವಾ?
ಅಲ್ಲೇ ಆದ್ರ ಟೀ ಪೈ ಮಾಡ್ಕ, ಅಲ್ಲೇ ಸೆಟ್ಲ್ ಆಗು.
ಗೈಸ್, ನಮ್ ಕಾರ್ ನೋಡಿ ಇಬ್ಣಿಗೆ ಯಾವ ರೇಂಜ್ ಆಗ್ಬಿಟ್ಟದೆ ಅಂತ. ಗ್ಲಾಸ್ ಶಶಿಕಲಾ, ಗ್ಲಾಸ್ ಏನ್ ಹಿಂಗ್ ಮಾಡಿದ್ಯಾ?
ಜನ ನೋಡ್ಬೋದು.
ಹೊಸ್ಕರ್ನಂಗ್ ಕಂಡದ ಅಂದ್ರೆ ಇದು ಒಳ್ಳೆ ಸರಿ ಆಯ್ತು. ಗೈಸ್, ನಮ್ಮ ಮಟ್ಲಿ ಗಳಗಳಿಗೂ ಗಳಗಳಿಗೂ ಮೂರ್ ಮೂರ್ ದಿವ್ಸಕ್ಕೂ ಸಾಮ್ ತಗವ ಸಾಮ್ ತಗವ ಅಂತಾರೆ. ಅದಕ್ಕೆ ಇವತ್ತು 50 ಸಾಮ್ ತಗೊಂಡೋಯ್ತೀನಿ. ಇಲ್ಲ ಮಗ, 50 ಸಾಂಪ್ ಕೊಟ್ಬಿಡ. ಯಾರಿಗಾರ ಈ ತರ ಅಭ್ಯಾಸ ಐತಾ? ಸಾಂಪ್ ತಗೊಂಡ್ಮೇಲೆ ಸಾಂಪ್ ಹಿಂಗ್ ಹಿಂಗ್ ಉದ್ದುದ್ದ ತಲೆಗೆ ಹಾಕ ಬರೋದು. ನಾನು ಚಿಕ್ಕ ವಯಸ್ಸಿಂದ ಹಿಂಗೆ, ಇವಾಗ್ಲೂ ಹಿಂಗೆ. ಗೈಸ್, ನಮ್ ಕಾರಲ್ಲಿ ಮಡ್ ಫ್ಲೋರ್ ಆಗ್ತಂತೆ, ಎವ್ವಿ ಕೊಳೆ ಆಗ್ಬಿಟ್ಟದೆ ಅನ್ಕೊಳ್ಳಿ. ನೆನ್ನೆ ತೋರಿಸಿದ ಮಡ್ ಫ್ಲೋರ್ನ ಇವಾಗ ಹಾಕ್ಬೇಕು. ಗೈಸ್, ಕೊನೆಗೂ ಗಾಡಿಗೆ ಫ್ಲೋರ್ ಮ್ಯಾಟ್ ಹಾಕಿಬಿಟ್ಟು ಹೆಂಗ್ ಕಾಣಿಸ್ತದೆ ಕಮೆಂಟ್ ಮಾಡಿ. ಗೈಸ್, ನಮ್ಮಮ್ಮ ಅಲ್ಲಿಂದ ಟವಲ್ ಇಲ್ಲಿಗೆ ಎಸ್ತದೆ ನೋಡಿ, ಟವಲ್ ಎತ್ಕೋ ಹೋಗು ಅಂತ. ಶಶಿಕಲಾ ಅವ್ರೆ, ಅಲ್ಲೇ ಟವಲ್ ಇರ್ತದೆ, ಬೇಡ. ಗೈಸ್, ಬ್ಯಾಗ್ ಎಲ್ಲ ಪೂರ್ತಿ ಪ್ಯಾಕ್ ಆಯ್ತು, ನಮ್ಮ ಕಾರು ರೆಡಿ ಆಗೈತೆ. ಇವಾಗ ಹೋಗಿದ್ ಬರೋದು ಅಷ್ಟೇ ಬಾಕಿ. ಗೈಸ್, ಬಂದು ಕಾರ್ ಒಳಗಡೆ ಕುತ್ಕೊಂಡವನೆ. ಇವಾಗ ನಮ್ಮಮ್ಮ ಬೈಕ ಪೈಕ ಕಳ್ಸ್ಕೊಡ್ತು. ನಮ್ಮಪ್ಪ ಅಲ್ಲಿ ದೂರದಲ್ಲಿ ನಿಂತದೆ. ನಮ್ಮ ಅಪ್ಪನ ಕರ್ಕೊಂಡು ನಮ್ಮ ಅಪ್ಪನ ಆಫೀಸಿಗೆ ಡ್ರಾಪ್ ಮಾಡ್ಬಿಟ್ಟು. ಅಮ್ಮ ಶಶಿಕಲಮ್ಮ, ಇದು ಚಪ್ಪಲಿ ಕೊಡಮ್ಮ. ಅಮ್ಮ ಬರ್ತೀನಿ, ಮುಟ್ಕೊಡು ಅಮ್ಮ. ಹೊಸಿ ನಗ್ನಗ್ತಾ ಕಳ್ಸ್ಕೊಡಮ್ಮ.
ಏ ಹೋಗು ಮುಚ್ಕೊಂಡು.
ಹುಷಾರಾಗಿ ಹೋಗಿದ್ ಬಾ ಅನ್ನಮ್ಮ. ಹೇಳಮ್ಮ ಅಮ್ಮ.
ನಿಧಾನಕ್ಕೆ ಹೋಗು, ಸೈಡಲ್ಲೇ ಹೋಗು.
ಹುಷಾರಾಗಿ ಹೋಗುವನು, ಹುಷಾರಾಗಿ ಹೋಗಿದ್ ಬಾ ಅನ್ನು. ಹ್ಞೂ ಸರಿ ಅಣ್ಣ, ಬರ್ತೀನಿ ಅಣ್ಣ, ಬಾಯ್. ಅಪ್ಪ ಅತ್ತಪ್ಪ, ಮುಂದೆ ಹತ್ಯಾ? ಮುಂದೆ ಹತ್ ಕೂತ್ಕಪ್ಪ.
ಏನ ಬೆಲ್ಟ್ ಹಾಕಬೇಕು ಬೇಡ, ಹಿಂದೆ ತೆಗಿ.
ಇನ್ನೊಂದು ಏನಾಗಲ್ಲ, ಹಾಕಪ್ಪ. ಬತ್ತಿಲ್ಲ ನೀನುವೆ ಪ್ರಸ, ಬಾ ಬಾ ಮೈಸೂರಿಗೆ ಬಲ, ಡ್ರಾಪ್ ಕೊಡ್ತೀನಿ ಬಾ, ಸಿಟಿ ಗಂಟನೆ ಬಿಟ್ಕೊಡ್ತೀನಿ ಬಾ. ಬಾ ನಂದ ಬಾ ಮಗ. ಲೇ ಬಂದ್ರಲ್ಲ, ನಾನು ನಿನ್ ಕಳ್ಳ ಅಲ್ಲ, ನಿಮ್ ಕಿಡ್ನಾಪ್ ಮಾಡಲ್ಲ ಡಬ್ಬ ನನ್ ಮಕ್ಳ.
ಜಾಡ್ಸಿ ಮುದವೆ, ಆಫ್ ಮಾಡು.
ಯಾಕಪ್ಪ, ನಮ್ ಫ್ರೆಂಡ್ಸ್ ಕಣಪ್ಪ ಅವರು. ಗೈಸ್ ಬನ್ನಿ, ಇವಾಗ ಇವ್ರು ಎಲ್ಲರನ್ನು ಸಕಲೇಶ್ಪುರ ಕರ್ಕೋಗೋ. ಲೇ ಸಕಲೇಶ್ಪುರಕ್ಕೆ ಹೋಯ್ತವನಿ, ಬರ್ತೀರಾ ಇಕ್ಲಾ? ಕಾಲೇಜ್ಗೆ ಹೋಯ್ತಾರ ಗಂಡ ಸಕಲೇಶ್ಪುರ ಕರ್ತಾನೆ ಅಂತ ಡಬ್ಬ ನನ್ ಮಗ ನಡೆ. ಸೀಟ್ ಬೆಲ್ಟ್ ಹಾಕಪ್ಪ.
ಏನ ನಡಿಯಪ್ಪ.
ಗೈಸ್, ನಮ್ಮಪ್ಪ ಸೀಟ್ ಬೆಲ್ಟ್ ಹಾಕತ್ತದೆ ನೋಡಿ ಇವಾಗ. ಹಾಕಪ್ಪ ಅಪ್ಪ, ಹಾಕಪ್ಪ ಅಪ್ಪ, ಹಾಕ, ಸೀಟ್ ಬೆಲ್ಟ್ ಹಾಕಬೇಕು ಕಣಂತ.
ಆಯ್ತು ನಡಿ ಬರ.
ಆಯ್ ಜ್ಞಾನ ಮಗಳೇ, ಬಾಯ್ಲಿ ಬಾಯ್ಲಿ, ಹಾಕಪ್ಪ ಹಾಕಪ್ಪ. ಅಪ್ಪ ಏನಪ್ಪ ಇಷ್ಟು ಕರೆಕ್ಟ್ ಆಗಿ ಹಾಕಬಿಟ್ಟೆ? ಏ ಕ್ಯೂಟ್ ಮಗಳೇ, Cutie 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 cutie.
ಎಲ್ ಕರೀತ ನೋಡಿಲಿ. ಏ ಇಲ್ಲಿ ಸರತ್ ಕರೀತ ಚಿಕ್ಕಪ್ಪ.
ಇಲ್ಲಿ ನಾನು ಚಿಕ್ಕಪ್ಪ. ಏ
ಬೆಳ್ಮುಗಿಲು ನನ್ನ ಈ ಮಗಳು.
ಬಾ, ಗೂಸ್ ತಗೊಡ್ತೀವಿ ಬಾ, ಒಂದ್ ಮುತ್ತು ಕೊಟ್ಬಿಡ್ತೀವಿ ಬಾ ಮಗ್ಳೇ. ನಿಂಗೆ ಯಾರಿಷ್ಟ? ನಿಂಗೆ ಯಾರಿಷ್ಟ ಅಂತ ಕೇಳು. ಯಾರಿಷ್ಟ? ಅಜ್ಜಿ ಇಷ್ಟನಾ, ನಾನು ಇಷ್ಟನಾ? ಮುದಾಬಿ ಏನ ಮಗಳೇ, bye bye, tata, love you, bye bye ದೊಡ್ಡಮ್ಮ, ಬಾಯ್ ಬಾಯ್.
ಅಲ್ಲಿ ಬಾಯ್ ಮಾಡು.
ಕೊನೆಗೂ ನಮ್ಮ ಅಪ್ಪನ ಆಫೀಸ್ದಾಗ ಬಂದು ನಮ್ಮ ಅಪ್ಪನ ಡ್ರಾಪ್ ಮಾಡಿದ್ಯಪ್ಪ. ಇರಪ್ಪ, ನಡಿಯಲ್ಲ. ಏನ್ ಅನಿಸ್ತದಪ್ಪ? ಅಪ್ಪ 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 ಅಪ್ಪ. ಗೈಸ್, ಇದೆ ನಮ್ಮ ಅಪ್ಪನ ಆಫೀಸು. ನಂಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಹೆಮ್ಮೆ ಇದೆ ಸೀರಿಯಸ್ ಆಗಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನಮ್ಮಪ್ಪ ನಮ್ಮನ್ನ ಸ್ಕೂಲಿಗೆ ಡ್ರಾಪ್ ಮಾಡೋದು. ನಾವು ದೊಡ್ಡವರಾಗವಿ, ಇವಾಗ ನಮ್ಮ ಅಪ್ಪನ ಕೆಲ್ಸಕ್ಕೆ ನಾವು ಡ್ರಾಪ್ ಮಾಡ್ದಾವಿ. ಅದು ನಾವು ಸ್ವಂತ ದುಡ್ಡಲ್ಲಿ ತಗೊಂಡಿರೋ ಕಾರಲ್ಲಿ. ಇದಕ್ಕಿಂತ ಖುಷಿ ಇನ್ನೇನ್ ಬೇಕು ಒಬ್ಬ ಮಗಂಗೆ? ಬಾಯ್. ನಮ್ಮ ಅಪ್ಪಂಗೆ ಏನ್ ಫೀಲ್ ಆಯ್ತೋ ಇಲ್ವೋ ಗೊತ್ತಿಲ್ಲ, ಅದು ನಂಗೆ ಸಿಕ್ಕಾಪಟ್ಟೆ ಫೀಲ್ ಆಯ್ತು. ಇಷ್ಟು ದಿವಸ ನಮ್ಮಪ್ಪ ಬಸ್ಸಲ್ಲಿ ಬರ್ತಿತ್ತು, ಫಸ್ಟ್ ಟೈಮ್ ಕಾರಲ್ಲಿ ಬಿಟ್ಕೊಟ್ಟವನೆ. ಸರಿ ಇಲ್ಲ ಈಗ್ಲೇ ಎಲ್ಲರಿಗೂ ಬಾಯ್. ಇಲ್ಲ thanks ಹೇಳ ರಾಘವ. ಸರಿ ಮಚ್ಚ, ಬರ್ತೀನಿ ಪ್ರಸಾ. ಸರಿ ಮಗ, ಬಾಯ್ ಮಗ.
ಹೋಗಿದ್ ಬಾ ಹುಷಾರಾಗಿ.
ಹಾ ಸರಿ ಮಗ, ಆಯ್ತು, ಬಾಯ್ ಬಾಯ್ ಕಳ.
Thanks, bye.
Guys, ಕೊನೆಗೂ ಮೈಸೂರು ಬೆಂಗಳೂರು ಹೈವೇ ಹತ್ತುತ್ತಿದ್ದೀನಿ. ಎಷ್ಟೋ ವರ್ಷದ ಕನಸು ಇದು ನಂಗೆ, ಹಿಂಗೆ ಹೈವೇದಲ್ಲಿ ಗಾಡಿ ಓಡಿಸ್ಬೇಕು ಅಂತ. ಬಟ್ ಇವಾಗ ಅದು ನನ್ಸಾಯ್ತೈತೆ. ಹಾಯ್ ನಿತ್ಯ ಅವರೇ, welcome to ನಮ್ಮ ವ್ಲಾಗ್. ಗೈಸ್, ಚಿಕ್ಕಮಂಗ್ಳೂರ್ಗೆ ಮೊದಲನೇ ಕಂಟೆಸ್ಟೆಂಟ್ ಇವರು. ಎರಡನೇ ಕಂಟೆಸ್ಟೆಂಟ್ is ಸಕಲೇಶ್ಪುರಕ್ಕೆ ಎರಡನೇ ಕಂಟೆಸ್ಟೆಂಟ್ ನಮ್ಮ ಸುದೀಪ್ ಸ್ಪೀಕ್ಸ್ ಅವರು.
ನಮಸ್ತೆ ಬ್ರೋ. ಬ್ರೋ, ಆದ್ರೂ ನೀವು ಓಡಿಸಿದ್ರ great bro, come on bro.
ಬ್ರೋ Bro ಎಷ್ಟ್ ದಿವಸ ಆಯ್ತು ಬ್ರೋ ತಗೊಂಡಿದ್? ಒಂದ್ ದಿವಸ, ಒಂದ್ ದಿವಸಕ್ಕೆ ತಗೋಗ್ ಮೋರಿಗ್ ಬಿಟ್ಟಿ, ಮೋರಿಗ್ ಬಿಟ್ಬಿಟ್ಟಿ.
ಒಂದ್ ದಿವಸ ಮೋರಿಗ
ಒಂದ್ ಎರಡನೇ ದಿವಸಕ್ಕೆ ಅನ್ಸುತ್ತೆ ತಗೋಗ್ ಮೋರಿಗ್ ಬಿಟ್ಟಿ, ಮೂರನೇ ದಿವಸದಿಂದ ಪರ್ಫೆಕ್ಟ್ ಡ್ರೈವರ್ ಆಗ್ಬಿಟ್ಟೆ ಬ್ರೋ. ಹೆಂಗೆ ನಾವು ಸಾಕಾಗ್ಬಿಟ್ಯಾ?
ಸೂಪರ್ ಬ್ರೋ. ಎಷ್ಟು 6 ದಿನ ಆಯ್ತಲ್ವಾ? ಒಂದ್ ವಾರ ಆಯ್ತಲ್ವಾ? ಒಂದ್ ವಾರ ಆಯ್ತಲ್ಲ?
ಒಂದ್ ವಾರ ಕರೆಕ್ಟ್ ಆಗಿ ಒಂದ್ ವಾರಕ್ಕೆ ನೋಡಿ ಬೆಂಗಳೂರಿಗೆ ಎತ್ಕೊಂಡ್ ಬಂದಿರೋದಂದ್ರೆ ಹೆಂಗೆ ಬ್ರಾ?
ಬನ್ನಿ ಕ್ರೇಜಿ, ಬನ್ನಿ ಬ್ರೋ, ಬನ್ನಿ ಬ್ರೋ. ನಾನು ಇವಾಗ
ನೀವು ವರ್ಷ ಕೊಡಲ್ಲ ಬನ್ನಿ ಬ್ರೋ, ನಾನೇ ಕಳಿಬೇಕಂತೆ. ಇವಾಗ ಗೈಸ್ ಎರಡನೇ ಕಂಟೆಸ್ಟೆಂಟ್ ಆಯ್ತು, ಇನ್ನು ಮೂರು ನಾಲ್ಕನೇ ಕಂಟೆಸ್ಟೆಂಟ್ ನ ತೋರ್ಸ್ಕೊಡ್ತೀನಿ ಬನ್ನಿ. ನೀವು ಆಲ್ರೆಡಿ ಅನ್ಕೊಬಿಟ್ಟಿರ್ತೀರ ಇವ್ರೆ ಅಂತ.
ಗೈಸ್, ನಾವ್ ಜೀವನ ಕೈಲಿಟ್ಕೊಂಡು ಕುತ್ಕೋಬೇಕು.
ಕುತ್ಕೋ ಕುತ್ಕೋ, ಜೀವನ ಕೈಯೆಲ್ಲ ಬಾಯಲ್ಲ ಹಿಡ್ಕೊ ಕುತ್ಕೋ. ಬ್ರೋ ಹೆಂಗೈತೆ ಬ್ರೋ ಕಾರ?
ಸಖತ್ತಾಗೈತೆ ಬ್ರೋ, ಅದಕ್ಕೆ ನೋಡ್ತಾ ಇದ್ದೀನಿ.
ನೀವು ತಗ ಬ್ರೋ.
ಸ್ಕ್ರಾಚ್ ಕ್ರೀಚ್ ಏನೂ ಆಗಿಲ್ವಾ?
ಇಲ್ಲ ಬ್ರೋ, ಆಮೇಲೆ ಆಮೇಲೆ ತೋರಿಸ್ತೀನಿ ಬನ್ನಿ.
PPF?
A few moments later.
Bro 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 Teju Gundu Mani bro.
ಆಗಿಲ್ವಾ?
Hi Gundu bro.
ಏ, ನಾನು ಬರಲ್ಲ, ಸರಿ.
Bro ಮೂರನೇ ಕಂಟೆಸ್ಟೆಂಟ್ ಆಗಿ ನಮ್ಮ ತೇಜಸ್ ಅವ್ರಿಗೆ welcome. Hi bro.
Thank you, same to.
ಐದನೇ Contestant ಕುಳ್ಳಿ ಅವ್ರೆ, ಒಂದ್ ನಿಮಿಷ ಈ ಕಡೆ ಬನ್ರಿ, ಒಂದ್ welcome ಕೊಡ್ತೀನಿ.
ಏ, ನಾ ಅಜ್ಜಿ ಗುದ್ಬಿಡ್ತೀನಿ.
ಕುಂಕುಮ ಎಲ್ಲ ಹಾಕೊಂಡ್ಬಿಟ್ಟಿದೀರಾ?
ಏಯ್,
Hi hi,
Hi, welcome to my vlog.
yeah, welcome to new car.
ಏನ ಏನ್ ಹಣೆಗೆಲ್ಲ ಜ್ವರ ಕೊಟ್ಟಿದ್ದೀರಾ ಕುಂಕುಮನ?
ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ ನಾನು. ದೇವಸ್ಥಾನ ಸಾಂಪ್ರದಾಯಿನಿ ದೇವಸ್ಥಾನ ದೇವಸ್ಥಾನ ದೇವಸ್ಥಾನ.
ದೋಸ್ತಾನ ದೋಸ್ತಾನ ಬ್ರಾ, ಯಾರಿಗೆ ಮುಂದೆ ನಂಬಿಕೆ ಇರ್ತದೆ ಮುಂದೆ ಬಂದು ಕುತ್ಕೊಂಬೋದು.
ನಾನೇ ಕುತ್ಕೊಂಡ್ರೆ ಇದೆಯಲ್ಲ, ಫ್ರೆಂಡ್ಸ್ ಕುತ್ಕೊಂಡ್ರೆ
ಏನ ಕಾಪಿ ಮಾಡ್ಕೊಂಡಿದ್ದೆ ಗ್ಯಾಪಲ್ಲಿ?
<laughs>
ಗೊತ್ತಾಗ್ತಿಲ್ಲ, ಆರಾಮಾಗಿ ಬಿದ್ದಿರು.
ಬ್ರೋ ನಿಮ್ ಆಕ್ಟಿಂಗ್ ಕಾಸು, ಸಂಧ್ಯಾ ಅವ್ರ ಓವರ್ ಆಕ್ಟಿಂಗ್ ಡಬಲ್ ಡಬಲ್ ಕಾಸು ಬ್ರೋ.
ನಾನು ಓವರ್ ಆಕ್ಟಿಂಗ್
ಗೈಸ್, ನಾನು, ಸಂಧ್ಯಾ ಅವರು, ನಿತ್ಯ ಅವರು, ಆಮೇಲೆ ತೇಜಸ್ ಅವರು, ಆಮೇಲೆ ಸುದೀಪ್ ಅವರು, ಇಷ್ಟು ಜನ ಸಕಲೇಶ್ಪುರ ಹೋಯ್ತಾವೆ.
ಬಾ ಬ್ರೋ, ಬರಲ್ಲ ಬ್ರೋ.
ಸಕಲೇಶ್ಪುರದಲ್ಲಿ ಎಲ್ಲೋಯ್ತಿದೀವಿ, ಏನ್ ಮಾಡ್ತೀವಿ ಅನ್ನೋ ಪೂರ್ತಿ ವಿಡಿಯೋನ ಮಿನಿ ಸ್ಟಾರ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತದೆ.
ಇವ್ರ ವಿಡಿಯೋ ನೋಡ್ಕೊ.
ಗೈಸ್, ಇವಾಗ ಕಾರ್ನ ಸುದೀಪ್ ಅವ್ರು ಇಸ್ಕೊತೀನಿ, ಓಡಿಸ್ತೀನಿ ಅನ್ಬಿಟ್ಟು ಇಸ್ಕೊಂಡ್ರು.
ಕಿತ್ಕೊಂಡ್ಬಿಟ್ರೆ ಇಸ್ಕೊಂಡ್ಬಿಟ್ರೆ.
ಹ್ಞೂ ಬ್ರೋ, ಕಿತ್ಕೊಂಡ್ರು ಬ್ರೋ. ಗೈಸ್, ಕೊನೆಗೂ ನಮ್ ಕಾರ್ಗೆ ನಂಬರ್ ಪ್ಲೇಟ್ ಬಂತು. ನಂಬರ್ ಪ್ಲೇಟ್ ಕೊಟ್ಟವ್ರು ತೇಜ ಇವ್ರೇ ಬ್ರೋ, ಇವರೇ ಗೈಸ್. ಇದೇ ಗೈಸ್ ನಮ್ಮ number plate 5998.
Thank you thank you thank you thank you thank you. ಅವಾಗ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರ್ತೀನಿ.
ಹಾ, ಆದ್ರೆ ಬೆಳಕಿಗೆ ಬರಲ್ಲ ಅಷ್ಟೇ.
ನಿಮ್ಮಂತವ್ರು ಗುರ್ತು.
ಇವಾಗ ನಾ ಬೆಳಕಿಗೆ ತತ್ತಿದ್ದೀನಿ ಗೈಸ್. ನಂಬರ್ ಪ್ಲೇಟ್ ಬದಲು ಇದಾಕಂಡಮಿ ಇವಾಗ.
ಊನಾರು
ಗೈಸ್, ನಂಬರ್ ಪ್ಲೇಟ್ ಇನ್ನು ಕೊಟ್ಟಿಲ್ಲದೆ ಇರೋ ಕಾರಣ ಈ ತರ ಟೇಪಲ್ಲಿ ಅಂಟಿಸ್ತಾ ಇರೋದು.
ನಾವು ಏನು ತಪ್ಪು ಮಾಡಕ್ ಹೋಗ್ತಾ ಇಲ್ಲ, ನಾವು ಜಸ್ಟ್ ಲೀಗಲ್ ಆಗಿರೋ ಒಂದು ಟ್ರೈ ಮಾಡ್ತಾ ಇವಿ ಅಷ್ಟೇ.
ಗೈಸ್, ಬೆಳಗಿನ ಜಾವ ನಮ್ಮ ಮಟ್ಲಿ ತಿಂಡಿ ಮಾಡದೆ ಬಂದ್ಬಿಟ್ಟು ಹಂಗೆ ಇವಾಗ 1 ಗಂಟೆ 3 ನಿಮಿಷ ಆಗದೆ ಇವಾಗ ತಿಂಡಿ ಮಾಡ್ತಾ ಇರೋದು ನಾನು. ಇದು ಮೋಸ್ಟ್ಲಿ ಹಾಸನ ಹೈವೇ ಅನ್ಸುತ್ತೆ. ಬೆಂಗಳೂರಿಂದ ಇಲ್ಲಿಗೆ ಹೋಗೋ ರೂಟಲ್ಲಿ ಇಲ್ಲಿ ಯಾವುದೋ ಒಂದು ಹೋಟ್ಲಲ್ಲಿ ಇವಾಗ ಬೆಳಗಿನ ತಿಂಡಿನ ಮಧ್ಯಾಹ್ನದ ಊಟನ ಎರಡನ್ನೂ ಒಟ್ಟಿಗೆ ಇವಾಗ ಮಾಡ್ತಾವ್ನಿ.
ಮಾಡಿ ಕ್ಲೀನ್ ಮಾಡಿ.
ವಿಡಿಯೋನೇ ಆನ್ ಮಾಡಿಲ್ಲ ತಾಯಿ, ವಿಡಿಯೋನೇ ಆನ್ ಮಾಡಿಲ್ಲ. ಬಾಯಿಗೆ ಬಂದಂಗ ಮಾತಾಡ್ತವೆ ಕುಳಿ.
ಕಾರ್ಕಿ ತಗೋಬೇಕಾ?
ಗೈಸ್, ನಮ್ ಕಾರು ಸಿಕ್ಕಾಪಟ್ಟೆ ಕೊಳೆ ಆಗ್ಬಿಟ್ಟದೆ. ಫಸ್ಟ್ ಹೋಗಿ ವಾಶ್ ಮಾಡಿಸ್ಬೇಕು. ಗೈಸ್, ಈ ಹೋಟ್ಲು ಆಂಬಿಯನ್ಸ್ ಸಕ್ಕದಾಗೈತೆ ಅನ್ಕೊಳ್ರಿ. ಅಲ್ಲಿ ದೂರದಲ್ಲಿ ನಮ್ ಬಾಸ್ ಫೋಟೋ ಹಾಕೊಂಡವ್ರು. ಗೈಸ್, ನೀವು ಹಿಂಗೇನಾ?
ಅದ್ರಲ್ಲಿ ಸಿಂಗಲ್ ಅಕ್ಕಿ ರೊಟ್ಟಿ ಬರುತ್ತೆ, ರೈಸು, ರಸಮು, ಸಾಂಬಾರು, ಪಲ್ಯ,
ಯಾವಾಗ್ಲೇ ಮೆನು ನೋಡಿದ್ರು ಮೆನು ಎಲ್ಲ ಪೂರ್ತಿ ನೋಡ್ತೀವಿ, ಬಟ್ ಆರ್ಡರ್ ಮಾಡಿದ್ರೆ ಒಂದು ಮಸಾಲೆ ದೋಸೆ ಮಾಡ್ತೀವಿ, ಇಲ್ಲಾಂದ್ರೆ ಒಂದು ಊಟ ಮಾಡ್ತೀವಿ. ಎರಡರಲ್ಲಿ ನಾನು ಯಾವಾಗಲೂ ಅಷ್ಟೇ, ಬರೀ ಅದೇ ಸುಮ್ಮನೆ ಮೆನು ನೋಡೋದು, ಆದ್ರೆ ಆರ್ಡರ್ ಮಾಡೋದು ನೋಡಿದ್ರೆ ದೋಸೆ ಇಲ್ಲ ಅಂದ್ರೆ ಊಟ.
ಸಂಜೆ ವಿಡಿಯೋ ಮಾಡಾಕ್ತೀನಿ.
ಗೈಸ್, ಇದು ಸೌತ್ ಮೀಲ್ಸ್ ಅಂತೆ. ಹೆಂಗದೆ ಸೌತ್ ನಾವು ನೋಡ್ಕೊಂಡೆ ಆರ್ಡರ್ ಮಾಡಿರೋದು.
ಇಲ್ಲ ಇಲ್ಲ, ಇದು ನಾರ್ತ್ ಮಿಲ್ಸ್. ಅಲ್ಲ, ಅನ್ನ ಸಾರೆಲ್ಲ ಕೊಟ್ಟವ್ರೆ, ಸೌತ್ ಮಿಲ್ಸ್ ಅಂತೆ.
ನಿಜ ಸೌತ್ ಇದು?
ಹ್ಞೂ, ಅದು ಸೌತೆ ಅಂತೆ ಅಂತ ಇದೆಯಲ್ಲ, ಅಲ್ಲ ಅದು ಸೌತೆ.
ಸೌತ್.
A few.
Sudeep ಅವರೇ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ
ನಾನ್ ಗಾಡಿ ಓಡಿಸ್ತೀನಿ ಬಾ.
ಬ್ರಾ.
ಏ
ಯಪ್ಪ, ಅಯ್ಯೋ ಬೇಡ
ಹಾ, ಕರೆಕ್ಟ್ ಕರೆಕ್ಟ್. ಶಿಫ್ಟ್ ಆಗೋಣ, ಶಿಫ್ಟ್ ಆಗೋಣ ಬ್ರೋ.
ಬ್ರಾ.
ತೇಜು ಬ್ರೋ ಕಾರ್ ಓಡಿಸಿದ್ರೆ ನಾನು ಹಿಂದೆ ಹೋಯ್ತೀನಿ.
ಅವ್ವ ಇರೇ ಬ್ರಾ, ಅವ್ವ ನಮ್ಮ ಅಮ್ಮನಿಲ್ಲ ಕೊಡಲ್ಲ
ತೇಜು ಬ್ರೋ ಕಾರ್ ಓಡಿಸಿದ್ರೆ ನಾನು ಹಿಂದೆ ಹೋಯ್ತೀನಿ.
ಬ್ರೋ. ಇದೆಂತ ಮೋಸ ಬ್ರಾ,
ಫಿಕ್ಸ್ ಫಿಕ್ಸ್. ತೇಜು ಬ್ರೋ ಕಾರ್ ಓಡಿಸಿದ್ರೆ ನಾನು ಹಿಂದಕ್ಕೆ ಹೋಯ್ತೀನಿ.
ಬಾ ಬ್ರೋ.
ಬೇಡಪ್ಪ ಬ್ರಾ.
ಏ ಒಂದೊಂದ್ಸತಿ ಕಣ್ಣೀರ್ ದೃಶ್ಯಗಳು
ಗೈಸ್, ಇವಾಗ ಡ್ರೈವರ್ ಸೀಟ್ಗೆ ಜಗಳ ಆಯ್ತದೆ.
ಅಲ್ಲ, ಅಲ್ಲಿಂದ ನಾವು ಮೀಟ್ ಆಗೋವರೆಗೂ ಶರತ್ ಓಡಿಸ್ಕೊಂಡ್ ಬಂದಿದ್ರೆ, ಅಲ್ಲಿಂದ ನಮ್ ಮೀಟ್ ಆಗೋರು ಶರತ್ ಓಡಿಸ್ಕೊಂಡ್ ಬಂದಪ್ಪ.
ನಿಮ್ ಗ್ರೂಪ್ ಅಲ್ಲಿ ಇಂಥವ್ರೆ ಅಲ್ವಾ ಇರ್ತಾರೆ? ನಿಮ್ ಗ್ರೂಪ್ ಅಲ್ಲಿ ಎಲ್ಲರೂ ಇಂಥವ್ರೇ ಇರ್ತಾರೆ, ಬರೀ ಜಗಳ ಆಡೋದು. ಹೆಂಗೆ ಗಾಡಿ ಓಡ್ಸಕ್ ಬರಲ್ಲ ಅಂದ್ರೆ ಗಾಡಿ ಕೇಳೋರು.
ಯಾರಾದ್ರೂ ಹೇಳ್ತಾ ಇದೀಯ? ನಾನು ಹೆಂಗ್ ಗಾಡಿ ಗೊತ್ತಾ ನಿಂಗೆ?
ಬ್ರೋ, ಗಾಡಿ ಓಡಿಸ್ತೀರ ಬ್ರೋ? ಸೀರಿಯಸ್ ಆಗಿ ಬ್ರೋ, ನೀವು ಬೈಕೇ ಓಡಿಸಿರೋದ್ ನೋಡಿಲ್ಲ
ಯಾವ್ದು ಇಲ್ಲಿಂದ ಕೊಕ್ಕೆವರ್ಗ್ ಹೋಗಿಲ್ಲ, ಕೇರಳವರ್ಗ್ ಹೋಗಿಲ್ಲ.
ಬ್ರೋ, ಅದು ಕುಕ್ಕೆ ಬ್ರೋ, ಕುಕ್ಕೆ.
ನಾನು.
ಕುಕ್ಕೆ, ಇಲ್ಲಿಂದ ಕುಕ್ಕೆವರ್ಗ್ ಹೋಗಿಲ್ಲ, ಕೇರಳವರ್ಗ್ ಹೋಗಿಲ್ಲ.
ಯಾರ ಜೊತೆ ಬ್ರೋ? ಯಾರ ಜೊತೆ? ಯಾರ ಜೊತೆ ಕುಕ್ಕೆ ಹೋಗಿದ್ದು?
ಫ್ರೆಂಡ್ಸ್ ಜೊತೆ ಹೋದೆ, ಹೋಗಿಲ್ಲ.
ನಾನ್ ನಂಬಲ್ಲ.
ಬಟ್ ವಿಡಿಯೋದಲ್ಲಿ ಒಬ್ರೇ ಹಾಕಿದ್ರೆ.
ಯಾವ್ದು ಕುಕ್ಕೆ ಅಂದ್ರ?
ಕುಕ್ಕೆ ಸುಬ್ರಹ್ಮಣ್ಯ.
ಕೇರಳಕ್ಕೆ ಫ್ರೆಂಡ್ಸ್ ಜೊತೆ ಹೋಗಿದ್ದು.
ಕುಕ್ಕೆ ಸುಬ್ರಹ್ಮಣ್ಯ ಯಾರ ಜೊತೆ?
ಕುಕ್ಕೆಗೆ ಒಬ್ನೇ ಹೋಗಿದ್ದೆ.
ಒಬ್ರೇ ಹೋಗಿದ್ರ?
ಹಾ, ಅದಕ್ಕೆ ನೀನ್ ಕಳಿಸ,
ಬ್ರೋ, ಹಿಂದೆ ಇಬ್ರು ಹುಡುಗಿರವ್ರೆ, ಆರಾಮ್ಸೆ ಕೂತ್ಕೊಳ್ಳಿ ಬ್ರೋ. ನಾನಾಗಿರೋ ಸೀರಿಯಸ್ ಆಗಿ ಉಂಟಾಕೊಂಬ್ರ ಮಾಡ್ಗಿ ಬ್ರೋ.
ಅದಕ್ಕೆ ನೀನ್ ಕಳಿಸ. ಇರ್ಲಿ ಬಾ ಬ್ರೋ.
ಬ್ರೋ ಇರಿ ಬ್ರೋ.
I I I I I
bro bro bro, ನಾನು ನಮ್ಮ ಅಮ್ಮನಾಡಿಗ್ಲು ಕೊಡಲ್ಲ ಬ್ರೋ.
bro, ನಿಮ್ಮ ಅಮ್ಮನ ಮೇಲೆ ಆಣೆ ಇವೆಲ್ಲ ಇಕ್ಬೇಡ ಬ್ರೋ, ಸರಿ ಇರಲ್ಲ ಅದು.
ಗೈಸ್, ಫಾಸ್ಟ್ ಆಗಿ ಹಾಕಿಸ್ತಾವಿ ನಮ್ಮ ಕಾರ್ಗೆ. ಗೈಸ್, ಇವಾಗ ಹಾಸನಲ್ಲಿ ಯಾವ್ದೋ ಒಂದ್ ರೋಡ್ ಹತ್ರ ಅವನಿ, ಹಾಸನ್ ರೋಡ್ ಅಲ್ಲಿ. ಇವಾಗ ಇಲ್ಲಿಂದ ಸಕಲೇಶ್ಪುರಕ್ಕೆ ಹೋಗ್ಬೇಕು ಗೈಸ್. ಗೈಸ್, ಇನ್ನೂ ಸಕಲೇಶ್ಪುರಕ್ಕೆ ಹೋಗಿಲ್ಲ. ಇಲ್ಲಿ ಒಂದು ಫುಲ್ ಚಾರ್ಜ್ ಸೋಡಾ ಕುಡಿಯಕ್ಕೆ ಅಂತ ಒಂದು.
ಬ್ರೋ, ನೀನ್ ಹೊಡಿಬೇಕು. ಟಕಿಲ ಶಾರ್ಟ್ ತರ ಕುಡಿತೀಯ ಬ್ರೋ ನೀನು. ಟಕಿಲ ಶಾರ್ಟ್ ಅಂದ್ರೆ ಏನು ಬ್ರೋ? ಹೌದು, ಗೊತ್ತಿಲ್ಲ.
ಗೊತ್ತಿಲ್ಲ ಅವ್ರ, ಸಣ್ಣ ಸಣ್ಣಕ್ಕೆ ಇರ್ತದಲ್ಲ ಅವ್ರ ಟೆಕಿಲ ಇದ್ರಲ್ಲಿ ತೋರ್ಸಿದ್ರಲ್ಲ ವಿಡಿಯೋದಲ್ಲಿ.
ಹಾ, ನಾನು ಅದೇ ವಿಡಿಯೋ ಫೋನ್ ಮೊಬೈಲ್ ಅಪ್ಡೇಟ್ ಆಗ್ಬಿಟ್ಟು
ಹೌದೌದು, ನಾನು ನಾನು ಬರ್ತದೆ. ಓ ಏನ್ ಬ್ರೋ, ಕಲ್ಗುತ್ ಕುಡಿತದಲ್ಲ ಜನ ಕುಡಿತಿದ್ದೀರಾ?
ಏನೋ.
ಹೊಸ ಕಲ್ಗುತ್ ಕುಡಿತಿದೆ ಗೊತ್ತಾ, ಹಂಗ್ ಕುಡ್ಬಿಟ್ರಿ ಅಂದೆ. ನಿಮ್ಗೆ ಕಾಫಿ ನಾಡಿಗೆ ಸ್ವಾಗತ, ಕಾಫಿ ನಾಡು ಚಿಕ್ಕಮಂಗ್ಳೂರಿಗೆ ಸ್ವಾಗತ. ಅಲ್ಲಿ ನಿತ್ಯ ಅವರು ಮೆಡಿಕಲ್ ಅಲ್ಲಿ ಏನೋ ಜ್ವರನೋ ಏನೋ ತಲೆನೋವು ಅಂದ್ಬಿಟ್ಟು ಅವ್ರೇನೋ ಮೆಡಿಕಲ್ ಅಲ್ಲಿ ಮಾತ್ರೆ ತಗೊಬರಕ್ಕೆ ಅಂತ ಹೋಗವ್ರೆ. ಆಮೇಲೆ
ನನ್ಗೋಸ್ಕರ ಚಾಕ್ಲೇಟ್ ತರಕ್ ಹೋಗಿರೋದು
ಎಂತ ಕ್ವಾಣೇನೂ ಇಲ್ಲ, ಎಂತ ಎಂತ ಡೋ ಮಾಡ್ಕೊಂಡೆ.
ಗೈಸ್, ನನ್ಗೋಸ್ಕರ ಏನು ಡೋ ಮಾಡ್ತಾ ಇದೀನಿ.
ಗೈಸ್, ಎಂತ ದೊಡ್ಡ ಮಿಸ್ಟೇಕ್ ಆಗ್ಬಿಟ್ಟದೆ ಅಂದ್ರೆ, ಮಿಸ್ಟೇಕ್ ಮಾಡಿದವ್ರು ಬಂದು ಇಲ್ಲಿ ನೋಡಿ, ಫಸ್ಟ್ ಇವ್ರು ತೋರ್ಸ, ಇವ್ರು ಮತ್ತೆ ಯಾವ ಮಕ ವಾ ಕುಳ್ಮಕ ಸಂಧ್ಯಾ ಅವರು, ನಿತ್ಯ ಅವರು, ಇವ್ರಿಬ್ರು ಮಿಸ್ಟೇಕ್ ಮಾಡಿರೋದು.
ನಾನ್ ನೋಡೇ ಇಲ್ವಲ್ಲ.
ಶಿಲಾ ರೆಸಾರ್ಟ್ ಬಂದು ಒಂದು ಚಿಕ್ಕಮಂಗ್ಳೂರಲ್ಲಿ ಒಂದದೆ, ಆಮೇಲೆ ಇನ್ನೊಂದು ಸಕಲೇಶ್ಪುರದಲ್ಲಿ ಅದೆ. ನಾವು ಹೋಗ್ಬೇಕಾಗಿದ್ದು ಸಕಲೇಶ್ಪುರಕ್ಕೆ, ಇವಾಗ ಚಿಕ್ಕಮಂಗ್ಳೂರಲ್ಲಿ ರೆಸಾರ್ಟ್ ಬಂದೇವಿ. ಇನ್ನೇನೋ ಒಂದ್ 10 ಕಿಲೋಮೀಟರ್ ಅಷ್ಟೇ ಇದ್ದಿದ್ದು ರೆಸಾರ್ಟ್ಗೆ, ಇಲ್ಲಿ 6 ಕಿಲೋಮೀಟರ್ ಇತ್ತು ಅಷ್ಟೇ. ಅದಾದ್ಮೇಲೆ ಬಂದು ನಾವು ಇಲ್ಲಿ ಹೋಗ್ಬಿಟ್ಟು ಲೊಕೇಶನ್ ಹುಡ್ಕವಿ. ಅದು ಇನ್ನೂ 1.5 ಗಂಟೆ ತೋರಿಸ್ತಾ ಇದೆ. ನಾವು ಮತ್ತೆ ಇಲ್ಲಿಂದ ವಾಪಸ್ 1.5 ಗಂಟೆ ಹಿಂದಕ್ಕೆ ಹೋಗ್ಬೇಕು ವಾಪಸ್.
ಅದಕ್ಕೆ ನಾನು ಇಬ್ರು ಡ್ರೈವರ್ ಕರ್ಕೊಂಡ್ ಬಂದಿಲ್ವಾ ಇಲ್ಲಿ? ಇದಿಲ್ಲ ಅಂದ್ರೆ ಅದು ಓಡಿಸ್ತಾ ಇದಿಲ್ಲ.
ನಾನ್ ಬಡ್ಕದ ಅಂತಾನೆ ಸಕಲೇಶ್ಪುರ ಸಕಲೇಶ್ಪುರ ಅಂತ ಊರಿಗಾದ್ರೂ ಬರ್ಬೇಕು ತಾನೆ.
ಬ್ರೋ, ಈ ಚಿಕ್ಕ ಮಕ್ಕಳು ಚೈಲ್ಡ್ಗಳೆಲ್ಲ ಕರ್ಕೊಂಡು ಹೋಗ್ಬಾರ್ದು ಬ್ರೋ.
ನೀವು
ಬ್ರಾ, ಇಲ್ಲೇ ಇಳಿಸ್ಬಿಡಿ ಬ್ರಾ, ನಡ್ಕ ಪಡ್ಕ ಹೋಗ್ಲಿ.
ಇಳ್ಸ್ಬಿಟ್ಟು ಹೋಗ್ಬೇಕು ಬ್ರೋ. ಚಿಕ್ಕ ಮಕ್ಳು ಚೈಲ್ಡ್ಗಳೆಲ್ಲ ಇಳ್ಸ್ಬಿಟ್ಟು ಹೋಗ್ಬೇಕು ಫಸ್ಟ್.
ಚಿಕ್ಕಣ್ಣ ಸ್ವಾಮಿ ಏನಿಲ್ಲ ನಿನ್ನ.
ಕರೆಕ್ಟ್. ಅಯ್ಯೋ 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 ದೇವ್ರೇ.
ಗೈಸ್, ನಾವು ದಾರಿ ತಪ್ಪಿ ಸಿಕ್ಕಾಪಟ್ಟೆ ಒಳ್ಳೆ ಕೆಲಸ ಮಾಡೋದು ಅನ್ಸ್ತದೆ. ಈ ವೆದರ್ ನೋಡ್ತಿದ್ರೆ ಇಲ್ಲಿ ನೋಡ್ರಿ, ಏನ್ ವೆದರ್ ಚಿಕ್ಕಮಂಗ್ಳೂರ್ದು. ಅಬ್ಬಬ್ಬಬ್ಬಬ್ಬ, ಒಂಚೂರು ಬಿಸಿಲಿಲ್ಲ, ಒಂದ್ ಮಳೆ ಇಲ್ಲ, ಸಿಕ್ಕಾಪಟ್ಟೆ ಸಕ್ಕತ್ತಾಗದೆ ವೆದರ್ ಮಾತ್ರ. ಇಲ್ಲಿ ನೋಡ್ರಿ, ಈ ಹಸಿರು ಗ್ರೀನರಿ ಇದನ್ನ ನೋಡ್ತಿದ್ರೆ ಇದೇ ಸ್ವರ್ಗ.
ಅಯ್ಯಮ್ಮ ಏನಾಯ್ತು ನೋಡ್ರಿ ಗೈಸ್, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತದೆ. ಇವತ್ತು ತಿಂದಿರೋದು ಒಂದೇ ಟೈಮ್ ಊಟ. ಇವಾಗ ಅದಕ್ಕೆ ಸೇಬ್ ತಿನ್ನಕ್ಕೆ ಅಂತ ಬಂದು ಬನ್ನಿ, ಚಿಕ್ಕಮಗಳೂರು ಸೇಬ್ ಹೆಂಗಿರ್ತದೆ ಅಂತ ತೋರಿಸ್ಕೊಡ್ತೀನಿ ನಿಮ್ಗೆ. ಹೊಟ್ಟೆ ಹಸ್ದಾಗ ಏನ್ ಕೊಟ್ರು ಅದು ಏನೋ ಮರಳು ಭೂಮಿಲಿ ನೀರು ಸಿಕ್ತಂಗೆ ಹೊಟ್ಟೆ ಹಸ್ದಾಗ ಈ ಸೇಬ್ ಸಿಕ್ಕದೆ. ಇದೇ ಅಮೃತ ತರ ಫೀಲ್ ಆಯ್ತದೆ.
ನಿಮಗ್ ಕಾಣಿಸ್ತಿಲ್ಲ ಅನ್ಸುತ್ತೆ, ರೋಡೇ ಕಾಣಿಸ್ತಿಲ್ಲ. ರೋಡ್ ಇರೋದೇ ಚಿಕ್ಕದು, ಅದ್ರಲ್ಲೂ ಇರೋ ಡ್ರೈವರು ಫುಲ್ ಡರ್ಪೋಕು. ನೋಡಿ ಅಲ್ಲಿ ಜನ ನಡ್ಕೊಂಡ್ ಹೋಗ್ತವ್ರೆ. ಇಲ್ಲಿ ಕಾರ್ ಒಳಗಡೆ ಕೂತಿರೋ ಡ್ರೈವರ್ಗೆ ಏನಿಲ್ಲ, ಫುಲ್ ಭಯ ಭಯ.
ಅವ್ರು ಹೆಂಗ್ ಓಡ್ ಬಂದ್ರು ಅಂದ್ರೆ ನಾನ್ ಅಲ್ಲಲ್ಲ, ಅವ್ರು ಹೆಂಗ್ ಓಡ್ ಬಂದ್ರು ಅಂದ್ರೆ
ಡ್ರೈವರ್ಗಂತೂ ಫುಲ್ ಭಯ, ಶರತ್ಗಂತೂ. ಶರತ ದೆವ
ನಂಗ್ ಭಯ ಇಲ್ಲ.
ಅವನಿಗೆ ಭಯನೂ ಇಲ್ಲ, ನಂಬಿಕೆನೂ ಇಲ್ಲಪ್ಪ.
ಭಯ ಅನ್ನೋ ಪದನೇ ಗೊತ್ತಿಲ್ಲ ಪಾಪ ಶರತ್ ಅವ್ರಿಗೆ, ಡಿಕ್ಷನರಿಲೇ ಇಲ್ಲ.
ಹಾ, ಜಸ್ಟ್ ಈಚೆ ಹೋಗಿ ಸುಸು ಹೋಗ್ಬಾನು ಸಾಕು, ಗೊತ್ತಾಗುತ್ತೆ.
ಶರತ
ಬ್ರೋ ಹೋಯ್ತೀರಾ ಬ್ರೋ, ಹೋಯ್ತೀರಾ ಬ್ರೋ?
ಐತಿಲ್ಲಮ್ಮ.
ಏನು ನಿಲ್ಸು ನಿಲ್ಸು ನಿಲ್ಸು.
ಇಳಿಸ್ಲಾ ಬ್ರೋ? ನೋಡಿ ನೋಡಿ ಇಲ್ಲಿ ನೋಡಿ ಬ್ರೋ.
ಏ ಸುಮ್ಮ ನೀವು ಸುಮ್ಮ.
ಗೈ ಇಲ್ಲಿ ನೋಡಿ, ಸ್ಕಲ್ ಬೇರೆ ಹಾಕವ್ರೆ.
ನಿಧಾನಕ್ಕೆ ಹೋಗು, ಹುಷಾರಾಗಿ ಹೋಗು ಅಂತ ಹೇಳವ್ರೆ.
ಶರತ ಒಂದ್ ನಿಮಿಷ ಆಚೆ ಹೋಗ್ಬಾರೋ.
ಬರ್ತೀನಿ.
ಆಚೆ ಹೋಗಿ ಬರ್ತೀವಿ, ಅಷ್ಟ್ರ ಕಾರ್ ಓಡಿಸ್ಕೊಂಡು ಮುಂದೆ ಹೋಗ್ಬಿಡ್ ನೀನು.
ಒಂದ್ ಸ್ವಲ್ಪ ದೂರ ಹೋದ್ರೆ ಸಾಕು ಶರತ್ ಡ್ರಾಪ್.
ಏ ಹಂಗೆಲ್ಲ ಹೇಳಂಗಿಲ್ಲ ಆಯ್ತಾ, ಹೇಳೋದಕ್ಕೂ ಲಿಮಿಟ್ ಅದೇ. ಏನ್ ಮೀಟರ್ ಆಫ್ ಅಂತ್ಯಾ?
ಗೈಸ್ ರಿಯಲಿ ಈ ರೂಟ್ ಚೆನ್ನಾಗಿದೆ, ಆದ್ರೆ ಬೆಳಿಗ್ಗೆ ಹೊತ್ತು ಬರ್ಬೇಕಿತ್ತು, ರಾತ್ರಿ ಏನ್ ಕಾಣಿಸ್ತಾನೆ ಇಲ್ಲ ಅಲ್ಲಿ. ಶರತ ದೇವ ಹೆಂಗಿರುತ್ತೆ ಗೊತ್ತಾ?
ನಿನ್ನಂಗೆ
ನನ್ನಂಗಲ್ಲ ಶರತ, ಬಿಳಿ ಸೀರೆ ಹಾಕೊಂಡಿರುತ್ತೆ.
ಏ ಹೌದು ಹೌದು ಹೌದು, ಬಿಳ್ಳಿಗಿರುತ್ತೆ
ಬ್ರೋ ಮುಂದೆಗಡೆ ನೀವು ಕುತ್ಕೋಬೇಕಿತ್ತು ಬ್ರೋ. ಲೆಫ್ಟ್ ಹೋಗೋ ದಾರಿನ ರೈಟ್ ಹೋಗಿ ರೈಟ್ ಹೋಗಿ ಅಂತವ್ರೆ.
ಗೈಸ್. ಯಪ್ಪ ಯಾವ ರೇಂಜ್ ಭಯ ಆಯ್ತದೆ ಅಂದ್ರೆ ನಂಗಂತೂ 7 ಗಂಟೆ 19 ನಿಮಿಷ ಆಗದೆ. ಇದು ಚಿಕ್ಕಮಗಳೂರು.
ಶರತ್ನ್ಗೆ ಕಿಡ್ನಿ ಕೈಗೆ ಬಂದ್ಬಿಟ್ಟಿದೆ ಗೈಸ್.
ಈ ಚಿಕ್ಕಮಂಗ್ಳೂರಲ್ಲಿ ಈ ಸಕಲೇಶ್ಪುರ ಪೂರ್ತಿ ಈ ಕಡೆ ಈ ರೂಟಲ್ಲೆಲ್ಲ ಆದಷ್ಟು ಆಫ್ಲೈನ್ ಮ್ಯಾಪ್ ನ ಡೌನ್ಲೋಡ್ ಮಾಡ್ಕೊಬಿಡಿ. ಆನ್ಲೈನ್ ಅಲ್ಲಿ ಇದು ಕರೆಕ್ಟ್ ಆಗಿ ಮ್ಯಾಪ್ ವರ್ಕ್ ಆಗಲ್ಲ ಅನ್ಕೊಳ್ಳಿ, ನೆಟ್ವರ್ಕ್ ಏನಾದ್ರು ಸಿಗ್ಲಿಲ್ಲ ಅಂದಾಗೆ. ಯಾವ ರೇಂಜ್ ಭಯ ಆಯ್ತದೆ ಅಂದ್ರೆ ಇಲ್ಲಿ ನೋಡಿ, ಸಣ್ಣ ರೋಡು, ಹೆವಿ ಸಣ್ಣ ರೋಡು, ಸಿಕ್ಕಾಪಟ್ಟೆ ಸಣ್ಣ ರೋಡು.
ಅದು ಈ
ಯಾವ್ದ್ಯಾವ್ದೋ ಇಂಗ್ಲಿಷ್ ಫಿಲಮು, ಹಿಂದಿ
ನೈಟ್
ಯಾವ್ಯಾವ್ರು ಇಂಥ ನೈಟ್ ಟೈಮಲ್ಲಿ ಏನಾದ್ರು ದಾರಿ ತಪ್ಪಿಟ್ರೆ ಮುಗೀತು ಕತೆ.
ಫಿಲಮು,
ಅಯ್ಯಪ್ಪ.
ಭಯ ಜಾಸ್ತಿ ಬ್ರೋ.
ಮತ್ತೆ ಆಫ್ ರೋಡಿಂಗ್ ಬೇರೆ, ಬೆಳಗ್ಗೆ ಟೈಮ್ ಬಂದ್ರೆ ಹೆಂಗೋ ಒಂಥರ. ಪಾಪ ನನ್ ಹೆಂಗೋ 3/4% ಡ್ರೈವರ್ ಹೆಂಗೋ ಓಡಿಸ್ತವ್ರೆ.
ಡ್ರೈವರ್
3/4% ಡ್ರೈವರ್ ಅಂತ
ಶರತ್ ಅವ್ರನ್ನ ಕೂರ್ಸ್ಬಿಟ್ಟಿದ್ರೆ ಮುಗಿತ್ ಕತೆ.
ಗೈಸ್ ಕೊನೆಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಅನ್ಕೊಳ್ಳಿ. ರೆಸಾರ್ಟ್ ರೀಚ್ ಆಗ್ಬಿಟ್ಟು. ಅಯ್ಯಪ್ಪ, ಅದು 7:30 ರೀಚ್ ಆದ ಗೈಸ್. ಕೊನೆಗೂ ನಮ್ ಕಾರ್ನ ಪಾರ್ಕ್ ಮಾಡ್ದ. ನಮ್ ಚಿಂದಂತ ಕಾರು ಕರ್ಕೊಬತ್ತು ನಮ್ನ ಇಲ್ಲಿ ಗಂಟೆ. ಯಪ್ಪ ಸಿಕ್ಕಾಪಟ್ಟೆ ಗೊಜ್ಜ ರೋಡಲ್ಲಿ ಬಂದು ಇಲ್ಲಿ ನೋಡ್ರಿ ಯಾವ ರೇಂಜ್ಗೆ ಆಗದೆ ಕಾರು ಅಂತ. ಬನ್ನಿ ಇವಾಗ ರೆಸಾರ್ಟ್ಗೆ ಹೋಗಿ ಒಳಿಕೆ ಸ್ಟೇ ಆಗಿ ಮಲ್ಕೊಬಿಟ್ರೆ ನೆಮ್ಮದಿ ನಿದ್ದೆ. ಗೈಸ್ ಇಲ್ಲಿ ನೋಡ್ಕೊಬಿಟ್ರೆ ಇದೇ ನಾವು ಉಳ್ಕತ್ತಿರೋ ರೆಸಾರ್ಟ್. ಗೈಸ್ ಏನ್ ಸಕ್ಕದಾಗೈತ್ ನೋಡಿ, ಆಂಬಿಯನ್ಸ್ ಅಂತಾರಲ್ಲ ಅದು.
ಗೈಸ್, ಇಲ್ಲಿ ಬಾರು, ಸಣ್ಣ ಬಾರು ಎಣ್ಣೆ. ಗೈಸ್ ಬನ್ನಿ, ರೂಮ್ ಒಳಗಡೆ ಎಂಟ್ರಿ ಆಯ್ತವನೆ. ನಾನು ಎಂಟ್ರಿ ಆಯ್ತಿದ್ದಂಗೆ ನಿಮ್ಗೂ ತೋರಿಸ್ತೀನಿ. ಫಸ್ಟ್ ಫ್ಯಾನು, ಆಮೇಲೆ ಇಲ್ಲಿ ನೋಡ್ರಿ ರೂಮು. ಏನ್ ಬ್ರೋ ಹಾಸಿಗೆ ಎಷ್ಟು ಸಕ್ಕದಾಗೈತೆ. ಈ ನಾನು ಎಷ್ಟು ಸಕ್ಕದಾಗವನಿ. ಟಿವಿ ಕೊಟ್ಟವ್ರೆ. ಈ ಕಡೆ ಬಂದ್ರೆ ಏನೇನೋ ಕೊಟ್ಟವ್ರೆ. ಗೈಸ್, ಈ ರೆಸಾರ್ಟ್ ಅಲ್ಲಿ ಇನ್ನೊಂದು ಕ್ರೇಜಿ ವಿಷಯ ಏನು ಅಂದ್ರೆ, ಇಲ್ಲಿ ನೋಡಿ ಸ್ಲಿಪ್ಪರ್ ಕೊಟ್ಟವ್ರೆ, ಅದನ್ನ ಕಾಲ್ಗೆ ಹಾಕೊಳ್ಳೋದು. ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತವೆ ಅಂತ. ನನ್ ಕಾಲ್ಗೆ ಆಯ್ತಾನೆ ಇಲ್ಲ ಇವು.
ಲಾ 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 ಲಾ.
ನಾನು ಆಗೋದಿಲ್ಲ ಬ್ರೋ. ಇಲ್ಲಿ ನೋಡಿ, ಇಲ್ಲ
ಅಲ್ಲ ಬ್ರೋ, ನಿಂದೆ ಆಗಿಲ್ಲ ಅಂದ್ರೆ ನಂದೇ ಆಗುತ್ತೆ ಬ್ರೋ.
ಅವ್ರ ಅತ್ತೆ ಮಗನ್ ಕೊಡ್ತಾವನೆ ನೋಡಿ ಗಾಯ್ಸ್. ಅತ್ತೆ ಮಾವನ್ ಮಗ.
ಬ್ರೋ, ನಂದು ನಿಂದು ಸೇಮ್ ಆಗಲ್ಲ. Tight, heavy tight.
ಹ್ಮ್ bro, ನಮ್ದು ಒರಿಜಿನಲ್ ಕ್ರಾಕ್ಸ್ ಆಯ್ತಲ್ಲ ಬ್ರೋ, ಇಂಥ ಲೋಕಲ್ ಎಲ್ಲ ಇವ್ರಿಗೆ ಎಸ್ ಬಿಡಿ ಬ್ರೋ, ಎಸ್ ಬಿಡಿ bro.
ಸಾಕು ಬ್ರೋ, ಈ ಲೋಕಲ್ ಎಲ್ಲ ಇವ್ರು ಕೊಟ್ಬೇಡ ಬ್ರೋ.
The next day.
Guys, ನೆನ್ನೆ ನೈಟ್ ಆಗಿತ್ತು, ನಿಮಗ್ ತೋರ್ಸಿರ್ಲಿಲ್ಲ. ವ್ಯೂ ಏನ್ ಸಖತ್ತಾಗೈತೆ ಗೊತ್ತಾ ಈ ರೆಸಾರ್ಟ್ ಇಂದ, ತೋರಿಸ್ತೀನಿ ನೋಡಿ. ನಾವ್ ಇಲ್ಲಿಂದ ನಿಂತ್ಕೊಂಡು ಇಲ್ಲೆಲ್ಲ ನೋಡೋದು, ಪೂರ್ತಿ ಸುತ್ತ ಕಾಡು ಅನ್ಕೊಳ್ರು, ಅಲ್ಲಿ ಗಂಟನು ಕಾಡು. ಚಿಕ್ಕಮಗಳೂರು ಸಕಲೇಶ್ಪುರ ಬರೀ ಇಲ್ಲಿಗೆ ಬಂದ್ರೆ ಮಾತ್ರ ಈ ತರ ವ್ಯೂ ನೋಡಕ್ ಸಿಗಲ್ಲ. ನೀವು ಎಲ್ಲ ಯಾವುದೇ ಕಡೆ ಹೋದ್ರು ಅಷ್ಟೇನೆ ಒಳ್ಳೆ ವ್ಯೂ ನೋಡಕ್ ಸಿಗಲ್ಲ. ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ಏನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋ ಸಿಕ್ಕಾಪಟ್ಟೆ ಸಕ್ಕದಾಗಿರೋ ವಿಡಿಯೋ ಬರ್ತದೆ. ನಾಳೆ ವೆಯ್ಟ್ ಮಾಡಿ, ನಾಳೆ ಕರೆಕ್ಟಾಗಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ tata, bye bye, love you ಜಾಸ್ತಿ.
영원하지 않다는 말은 믿지 않을래.